ನಮಸ್ಕಾರ ಸ್ನೇಹಿತರೆ, ಗೋವಾದಲ್ಲಿ ಎರಡನೇ ದಿನದ ಚಾರಣವನ್ನು ಕೈಗೊಂಡಿದ್ದೀವಿ. ಮಾನ್ಸೂನ್ ಟ್ರೆಕ್ಕಿಂಗ್ ಅಂತೇಳಿ ಮಳೆಯಲ್ಲೇ ನೆಂದು ಹೋಗುವಂಥ ಚಾರಣ. ಸತಾರಿ ವಾಟರ್ಫಾಲ್ಸ್ ಹೋಗ್ತಾ ಇದ್ದೀವಿ.
Airdrop.
ಮುಂದೆ ಒಂದು ಶಿವಲಿಂಗ, ಶಿವಲಿಂಗನ ಮೇಲೆ ಫಾಲ್ಸ್ ಬರುತ್ತಂತೆ. ಆ ಫಾಲ್ಸ್ ಒಳಗಡೆ ಹೋಗಿ ಶಿವನ ಆ ರೀತಿ ಇರುವಂಥ ಲಿಂಗದ ಮೇಲೆ ನೀರು ಬೀಳುತ್ತೆ ಅಂತ ಹೇಳ್ತಿದ್ದಾರೆ ಲೋಕಲ್ ಗೈಡ್ಸು. ಅಲ್ಲಿಗೆ ಹೋಗ್ತಾ ಇದ್ದೀವಿ, ಬನ್ನಿ ನೋಡೋಣ. ಲೋಕಲ್ ಗೈಡು ಮಾರ್ಗದರ್ಶಕರು ದಾರಿ ಸಂಸ್ಥಾ ಹೋಗ್ತಾ ಇದ್ದಾರೆ, ಅವ್ರನ್ನ ಹಿಂಬಾಲಿಸ್ತಾ ಇದ್ದೀವಿ.
ಕೇಳಿಸ್ತಾ ಇದೆ ಅನ್ಸುತ್ತೆ ನಿಮ್ಗೆ ಶಬ್ದ, ವಾಟರ್ ಫಾಲ್ಸ್ ಶಬ್ದ. ವಾವ್. ನಮಸ್ಕಾರ ಸ್ನೇಹಿತರೆ, ಗೋವಾದ ಮಾನ್ಸೂನ್ ಟ್ರೆಕ್ಕಿಂಗ್ನಲ್ಲಿ ಇವತ್ತು ಮೂರನೇ ಟ್ರೆಕ್ಕಿಂಗನ್ನು ಪ್ರಾರಂಭಿಸಿದ್ವಿ. ಸುಸ್ಲೆ ಫಾಲ್ ಅಂತೇಳಿ. ಇಲ್ಲಿ ದಟ್ಟವಾದ ಅರಣ್ಯ ಪ್ರದೇಶ, ಇದರಲ್ಲಿ ನಾಲ್ಕು ಫಾಲ್ಸ್ ಇದೆಯಂತೆ. ಅದನ್ನು ನೋಡಲಿಕ್ಕೆ ಹೊರಟಿದ್ದೀವಿ. ಬನ್ನಿ, ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸೆರೆ ಹಿಡಿದು ತಮಗೆ ನಾನು ಹಂಚ್ಕೊಳ್ಳಿಕ್ಕೆ ಬಯಸ್ತೀನಿ. ಹಾಯ್, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಟ್ರೆಕ್ ಸ್ಟಾರ್ಟ್ ಮಾಡಿದ್ದೀವಿ. ಸಮತಟ್ಟಾದಂಥ ಪ್ರದೇಶ, ಅಂಥ ಕ್ಲಿಷ್ಟಕರ ಆದಂಥ ಬೆಟ್ಟ ಗುಡ್ಡಗಳು ಇನ್ನೂ ಸಿಕ್ಕಿಲ್ಲ. ಆದರೆ ವಾತಾವರಣ ತಂಪಾಗಿದೆ, ಕುರ್ಚಲು ಅರಣ್ಯ ಪ್ರದೇಶ. ಇಂಥ ವಾತಾವರಣದಲ್ಲಿ ದಿನಪೂರ್ತಿ ನಡೀಲಿಕ್ಕೂ ಕೂಡ ಒಂಥರ ಹುಮ್ಮಸ್ಸು ಸಿಗುತ್ತೆ. ಯಾಕೆಂತಂದರೆ ಅಂಥ ಒಂದು ಪರಿಸರದ ಮಧ್ಯೆ ಹೋಗ್ತಾ ಇದ್ದರೆ ಆ ತಂಪಾದ ಗಾಳಿ, ತುಂತುರು ಮಳೆ, ಆ ನಡುವೆ ಏನೋ ಒಂದು ಚೈತನ್ಯದ ನಡಿಗೆ ಎಲ್ಲರೂ ಇಡ್ತಾ ಸಾಕ್ತಾ ಇದ್ದಾರೆ. ನಿಜ ರೀ, ನಾವು ಇಂಡಿಯಾದಲ್ಲೇ ನೋಡಬೇಕಾದಂಥ ಸ್ಥಳಗಳು ತುಂಬ ಇದೆ ರೀ. ನಾವು ಇಂಡಿಯಾಗೆ ಪ್ರವಾಸೋದ್ಯಮಕ್ಕೆ ಒತ್ತು ಕೊಟ್ಟಂಥ ಸಂದರ್ಭದಲ್ಲಿ ನಮ್ಮ ಇಂಡಿಯಾ ಬೆಳೀತದೆ ರೀ. ನಾವು ಫಾರಿನು ಫಾರಿನು ಅಂತ ಹೋಗ್ತೀವಿ, ಫಾರಿನ್ ಕಡೆ ಹೋಗ್ಬೇಕು ನಿಜ. ನಮ್ಮ ಇಂಡಿಯಾ ಫಸ್ಟ್ ನೋಡೋಣ ಕಣ್ರಿ. ತುಂಬ ಚೆನ್ನಾಗಿದೆ ರೀ. ಇಂಥ ಪ್ಲೇಸ್ಗಳೆಲ್ಲ ಮಿಸ್ ಮಾಡ್ಕೊಬೇಡಿ, ದಯಮಾಡಿ ಬರ್ರಿ. ಯೂಟ್ಯೂಬ್ ಚಾನಲ್ಲು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸ್ಥಳ ನೋಡ್ರಿ ಬಂದು. ಹ್ಞೂ
ಹಾಯ್, ನಮಸ್ಕಾರ. ನಾನು ಅನಿಲ್ ಅಂತ ಕಲಬುರಗಿಯಿಂದ ಬಂದಿದ್ದೇನೆ. ಬಹಳ ಒಳ್ಳೆಯ ಪ್ರದೇಶ ಇದು. ಪ್ರಕೃತಿಯ ಸೌಂದರ್ಯವನ್ನು ಅನುಭವಿಸ್ಲಿಕ್ಕೆ ನೀವು ಎಲ್ಲರೂ ಬರಬೇಕು.
ಎಲ್ಲ ಸಿಟಿ ಲೈಫು, ಕಾರ್ಬನ್ ಡೈಆಕ್ಸೈಡ್ ತಗೊಂಡು ತಗೊಂಡು ಹೆಲ್ತ್ ಹಾಳಾಗಿರ್ತದೆ. ಇಲ್ಲಿ ಬಂದು ಚೆನ್ನಾಗಿ ಸ್ವಚ್ಛವಾದ ಗಾಳಿಯನ್ನ ತಗೊಂಡು ಜೀವನವನ್ನ ಪಾವನ ಮಾಡ್ಕೋಬೇಕು.
ತುಂಬಾ ಚೆನ್ನಾಗಿದೆ. ಇನ್ನ ಹತ್ ಹನ್ನೆರಡು ಕಿಲೋಮೀಟರ್ ಮುಗಿಸ್ಬೇಕು, ನೋಡೋಣ.
ಹ್ಮ್ You
ಹಾ, ಹೌದು, experience
great.
Experience sir?
ಅದ್ಭುತವಾಗಿದೆ ಮಾತ್ರ.
ಮಸ್ತ್ ಇದೆ, ಚೆನ್ನಾಗಿದೆ, ಆಸಮ್ ಇದೆ, ಫ್ಯಾಂಟಾಬ್ಯುಲಸ್ ಇದೆ.
How is experience?
ಇವರು ಸನ ಅಂತ, ಇವ್ರು ಸನ ಅಂತ, ಇವ್ರು ಕೃಷ್ಣ ಅಂತ, ಅವರು ಭಕ್ತಿ ಅಂತ, ಅವರು ದೇವಾಂಶಿ ಅಂತ.
देवांशी आणतच नाही.
ಅರೆ ಅರೆ.
भाई के YouTube video में आना है सबको।
हाँ, डालने वाला है।
भाई इन्होंने कल ही डाला है, देखा नहीं?
ऑब्जेक्शन मीन्स डालेंगे।
वो लैंग्वेज नहीं समझ पाता।
ऑब्जेक्शन नहीं है तो डालेंगे।
चॅनलचं नाव काय?
With your permission.
With your permission.
हाँ हाँ, डालो भाई।
ಓಕೆ.
घर वालों को बता क्या है ये?
हाँ, सब बताया उन्होंने ही।
ಹಾಯ್, ಚಾರಣದ ಎರಡನೇ ಫಾಲ್ ಹತ್ರ ಬಂದಿದ್ವಿ. ಎಂತ ಖುಷಿ ಕೊಟ್ಟಿದೆ ಎಲ್ಲರಿಗೂ ಅಂತ ಹೇಳಿದ್ರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅನುಭವಿಸಿದವರಿಗೆ ಅದ್ರ ಬಗ್ಗೆ ಗೊತ್ತಾಗುತ್ತೆ. ಎಷ್ಟು ರಭಸವಾಗಿ ಮೇಲಿಂದ ಆ ಜರಿ ನೀರು ಬೀಳ್ತಿದೆ ಅಂತಂದ್ರೆ, ಕಾಡಲ್ಲಿ ಕಾಡಿನ ಪ್ರದೇಶದಲ್ಲಿ ಗಿಡಮೂಲಿಕೆಗಳಿಂದ ಬರುವಂಥ ನೀರು ಆರೋಗ್ಯಕ್ಕೆ ಮತ್ತೆ ಮೈಗೆ ಒಳ್ಳೆ ಆ, ಏನು ಮದವನ್ನು ಕೊಡುವಂಥ ಒಂದು ಚಾರಣ ಇದು. ತಾವು ಕೂಡ ಇಂಥ ಚಾರಣ ಕೈಗೊಳ್ಳಿ. ಬೆಳಗ್ಗೆ ಹೊರಟಂಥ ಚಾರಣವನ್ನು ಕಂಪ್ಲೀಟ್ ಮಾಡಿ ನಾಲ್ಕು ಫಾಲ್ಸ್ಗಳನ್ನು ನೋಡಿ ಎಂಜಾಯ್ ಮಾಡಿ ವಾಪಸ್ ಹೊರಟಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.